ಆದರೆ ನನಗನ್ನಿಸ್ತದೆ ಏನು ಅಂತ ಹೇಳಿತಂದರೆ, ನಾವು ಮಾತುಗಳನ್ನು ಆಡಬೇಕು ಅಂತ ಅನ್ನಿಸ್ತದೆ. ಯಾಕೆಂತಂದರೆ ನಮ್ಮ ಭಾಷೆಗಳ, ಭಾರತೀಯ ಭಾಷೆಗಳ ಬಹಳ ಗೆಲುವಿರೋದೇ ಮಾತುಗಳಲ್ಲಿ, ಬರವಣಿಗೆಯಲ್ಲಿ ಅಲ್ಲ. ನಾವು ಬರವಣಿಗೆಯಲ್ಲಿ ಕೃತಕವಾಗಿ ಬರಿತೇವೆ, ಆದರೆ ಮಾತಿನಲ್ಲಿ ಮಾತ್ರ ಭಾಳ ಸಹಜವಾಗಿ ಪ್ರೀತಿಯಿಂದ ಮಾತಾಡ್ತೇವೆ. ಮತ್ತು ನಾವೇನು ಮುಚ್ಚಿಟ್ಕೊಳ್ಳೋದಿಲ್ಲ, ಬಚ್ಚಿಟ್ಕೊಳ್ಳದೆ ಹೊರಗೆ ಹಾಕಿಬಿಡ್ತೀವಿ. ಇದು ನಮ್ಮ ಸ್ವಭಾವ. ಇಡೀ ಪ್ರಪಂಚದಲ್ಲಿ ಎಂಬತ್ನಾಲ್ಕು ಎಂಬತ್ತೈದು ಭಾಷೆಗಳಲ್ಲಿ ಮಾತಾಡೋ ಭಾಷೆಗಳು ಅಂತ ಹೇಳ್ತಾರೆ, ಎಷ್ಟೋ ಗೊತ್ತಿಲ್ಲ ನನಗೆ. ಆದರೆ ಮಾತಾಡೋ ಭಾಷೆಗಳಲ್ಲಿ ನಮ್ಮ ದೇಶ ಭಾಳ ಮುಂದೆ. ಮ ಬೇರೆ ದೇಶಗಳಾದರೆ ಮಾತಿನ ಜೊತೆಗೆ ಬರವಣಿಗೆಯನ್ನು ರೂಢಿಸಿಕೊಂಡಿರ್ತಾರೆ. ಹೀಗಾಗಿ ಎಷ್ಟೋ ವಿಷಯವನ್ನು, ಅರ್ಧಕ್ಕರ್ಧ ವಿಷಯವನ್ನು ಬರವಣಿಗೆಯಲ್ಲಿ ತಿಳಿಸ್ತಾರೆ. ನಮ್ಮಲ್ಲಿ ಹಾಗಲ್ಲ, ಮಾತಿನಲ್ಲಿ ತಿಳಿಸಿದ್ದನ್ನು ಬರವಣಿಗೆಯಲ್ಲಿ ಅನೇಕ ಬಾರಿ ತಿಳಿಸೋದಕ್ಕಾಗೋದಿಲ್ಲ. ಅಷ್ಟು ನಾವು ಮಾತುಗಳಲ್ಲಿ ಜಾಣರು ಮತ್ತು ಮಾತುಗಳನ್ನು ಪಳಗಿಸಿದ್ದೇವೆ. ಬಹುಶಃ ನಮ್ಮ ಎಲ್ಲ ಭಾಷೆಗಳಿಗೆ ಎರಡೆರಡು ಭಾಷೆಗಳಂತೂ ಖಂಡಿತ ಇರ್ತವೆ. ಒಂದು ಬರವಣಿಗೆಯ ಭಾಷೆ, ಒಂದು ಮಾತಿನ ಭಾಷೆ. ಅಂದರೆ ಅದಕ್ಕೂ ಅದಕ್ಕೂ ಅಷ್ಟು ವ್ಯತ್ಯಾಸ ಇರೋದಿಲ್ಲ. ವ್ಯತ್ಯಾಸ ಇಲ್ಲದೆ ಹೋದರೂ ಕೂಡ ಆ ಪ್ರತ್ಯಯಗಳು, ಆಮೇಲೆ ಇವುಗಳ ಕ್ರಿಯಾಪದಗಳು ಇವುಗಳೆಲ್ಲ ಸ್ವಲ್ಪ ಭಿನ್ನವಾಗಿರ್ತವೆ. ಅಂತೂ ಬರವಣಿಗೆಯ ಭಾಷೆ, ಮಾತಿನ ಭಾಷೆ ಬೇರೆ ಬೇರೆ. ನಮ್ಮ ಮಾತಿನ ಭಾಷೆಗೆ ಕಾವ್ಯ ಜಾಸ್ತಿ, ಬರವಣಿಗೆಯ ಭಾಷೆಯಲ್ಲಿ ಕಾವ್ಯ ಇರೋದಿಲ್ಲ. ಮಾತಿನ ಭಾಷೆಯಲ್ಲಿ ಭರ್ಜರಿ ಕಾವ್ಯ ಇರ್ತದೆ. ಅದೆಂಥ ಕಾವ್ಯ ಅಂತ ಹೇಳಿತಂದರೆ, ನೀವು ಒಬ್ಬ ಹಳ್ಳಿಯವರ ಮಾತುಗಳನ್ನು ಕೇಳಿದರೆ ಎಷ್ಟು ಪೊಯಿಟ್ರಿ ಇರ್ತದೆ ಆ ಮಾತುಗಳಲ್ಲಿ ಅಂತ ಹೇಳಿತಂದರೆ, ಅಯ್ಯೋ ಏನು ಇಂಥ ಪೊಯಿಟ್ರಿನೇ ಸಿಗೋದಿಲ್ವಲ್ಲ ಅಂತೇಳಿ ಅನಿಸ್ತದೆ. ಅಷ್ಟು ಕಾವ್ಯಾತ್ಮಕವಾಗಿ ಮಾತಾಡ್ತಾರೆ ನಮ್ಮ ಹಳ್ಳಿಗರು. ನಾವು ನಗರದವರು ಪುಸ್ತಕ ಓದಿ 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 ಪುಸ್ತಕದ ಭಾಷೆ ಮಾತಾಡ್ತೀವಿ. ಹಳ್ಳಿಯವರು ಹಾಗಲ್ಲ, ಅವರು ಭಾಷೆಯನ್ನು ಸೃಷ್ಟಿ ಮಾಡ್ತಾರೆ. ಅವರು, ನಾವು ಸೃಷ್ಟಿ ಮಾಡೋದಿಲ್ಲ, ಇದನ್ನು ಓದ್ತೀವಿ ನಾವು, ಬಾಯ್ಪಾಠ ಮಾಡ್ತೀವಿ, ಮಾತಾಡ್ತೀವಿ. ಹಳ್ಳಿಗರು ಹಾಗಲ್ಲ, ಸೃಷ್ಟಿ ಮಾಡ್ತಾರೆ ಭಾಷೆಯನ್ನು. ಅಂದರೆ ಒಂದು ಕಥೆಯನ್ನು ಅವರು ಏನು ನೀವೇನಾದರೂ ಕೇಳಿದ್ರಿ ಅಂತ ಹೇಳ್ತಂದರೆ, ಒಂದು ಕಥೆಯನ್ನು ಹೇಳಿದರೆ ಹತ್ತು ಸಲ ಹೇಳಿದರೆ ಹತ್ತು ಕತೆ ಹೇಳ್ತಾರೆ, ಹತ್ತು ಥರ ಹೇಳ್ತಾರೆ. ಹತ್ತು ಥರ ಹೇಳೋದಂದ್ರೆ ಹತ್ತು ಕತೆ ಹೇಳಿದಾಗೆ.
ನಾವು ಕಥೆಯನ್ನು ಬಾಯ್ಪಾಠ ಮಾಡಿ ಹೇಳೋರಾದ್ರಿಂದ ಒಂದು ಕಥೆಯನ್ನು ಇಪ್ಪತ್ತು ಸಲ ಹೇಳಿದರೂ ಒಂದೇ ಕಥೆ ಹೇಳ್ತಿರ್ತೇವೆ. ಕಥೆಗಳಲ್ಲಿ ವ್ಯತ್ಯ ಕಥೆಯಲ್ಲಿ ವ್ಯತ್ಯಾಸ ಇರೋದಿಲ್ಲ. ಅಂದರೆ ನಾವು ಭಾಷೆಯನ್ನು ಸೃಷ್ಟಿ ಮಾಡೋದಕ್ಕೂ ಹಳ್ಳಿಯವರು ಸೃಷ್ಟಿ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರ್ತದೆ ನೋಡಿ. ಅಂದರೆ ಹಳ್ಳಿಯವರು ಸೃಷ್ಟಿ ಮಾಡಿದ್ದು ಭಾಷೆಯೇ ಹೊರತು ನಾವು ಸೃಷ್ಟಿ ಮಾಡಿದ್ದು ಪುಸ್ತಕದ ಭಾಷೆ. ಹೀಗಾಗಿ ನಮಗೆ ಈ ಭಾಷೆ ಮಾತಾಡ್ತೀವಲ್ಲ, ಇಲ್ಲಿ ಪುಸ್ತಕದ ಭಾಷೆ ಮಾತಾಡ್ತೀವಲ್ಲ, ಈ ಮಾತಾಡಿದ್ದನ್ನು ಮಾತಾಡಿ ಬಹುಶಃ ನಾವೆಲ್ಲರೂ ಒಂದೇ ಮಾತು ಮಾತಾಡ್ತಿದ್ದೇವೆ ಅಂತ ಅನ್ನಿಸ್ತದೆ. ನಾವೆಲ್ಲ ಒಂದೇ ಥರ ಮಾತಾಡ್ತಿದ್ದೇವೆ, ನಿಮಗನಿಸ್ತಿರ್ಬೋದು. ಹೀಗಾಗಿ ನಮ್ಮ ಮಾತುಗಳಲ್ಲಿ ಏನಂತ ವ್ಯತ್ಯಾಸ ಇಲ್ಲ. ಆದ್ದರಿಂದ ನಾನು ಮಾತಾಡಿ ಪ್ರಯೋಜನ ಇಲ್ಲ. ಆದ್ದರಿಂದ ನೀವೇನು ಈ ಪ್ರ ಈ ಸ ಇದನ್ನು ಫಂಕ್ಷನ್ ಏರ್ಪಡಿಸಿದ್ದೀರಿ, ನೀವು ಫಂಕ್ಷನ್ ಏರ್ಪಡಿಸಿದ್ರ ಬಗ್ಗೆ ನಮಗೆಲ್ಲ ಭಾಳ ಪ್ರೀತಿ ಇದೆ ಮತ್ತು ಆಸಕ್ತಿ ಇದೆ ಮತ್ತು ಭಾಳ ಗೌರವ ಇದೆ. ನಿಮ್ಮ ಪ್ರೀತಿ ಗೌರವ ಆದರಗಳಿಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಪ್ರೀತಿಯನ್ನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನನಗೆ ಇಲ್ಲಿಗೆ ಬಂದು ಇಲ್ಲಿ ತನಕ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಿಮಗೂ ನಿಮಗೂ ಕೇಳಿದಂಥ ನಿಮಗೂ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.